ಶರಣ್ರಿ, ಶರಣು ಶರಣಾರ್ಥಿ. ನನ್ನ ಸಿಕ್ಕಂತೆ ಸಂಚಾರ ಅನ್ನೋ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾ ಬಂದೀನಿ ವಾಡೆ ಮಲ್ಲೇಶ್ವರ ಬೆಟ್ಟದ ಚಾರಣಕ್ಕ. ಕಾಣಿಸತೈತಲ್ರಿ, ಶಿವನ ಸ್ಟ್ಯಾಚು ಐತಲ್ಲ, ಇದು ಆರ್ಚು. ಇದ್ರ ಮೇಲೆ ಹೋಗ್ಬೇಕು ನಾವು. ಹಿಂದೆ ಬೆಟ್ಟ ಕಾಣಿಸ್ತೈತಲ್ಲ, ಅದು ಬೆಟ್ಟ. ಚನ್ನಪಟ್ಟಣದಿಂದ ಈ ಹಲಗೂರ್ಗೆ ಹೋಗೋ ದಾರಿಲಿ ಬ್ಯಾಡರಹಳ್ಳಿ ಅಂತ ಒಂದು ಊರು ಸಿಗುತ್ತೆ. ಆ ಊರನ್ನ ಸ್ವಲ್ಪ ಮುಂದೆ ದಾಟಿ ಬಂದ್ರೆ ಸ್ಕೂಲ್ ಸ್ಟಾಪ್ ಅಂತ ಒಂದು ಸಿಗುತ್ತೆ. ಅಲ್ಲಿಗೆ ಬಂದ್ರೆ ಈ ಆರ್ಚ್ ಸಿಗುತ್ತೆ. ಇದೇ ಆರ್ಚು ವಾಡೆ ಮಲ್ಲೇಶ್ವರ ಬೆಟ್ಟಕ್ಕೆ ಹೋಗುವಂಥದ್ದು. ಇಲ್ಲಿಂದ 3.5 ಕಿಲೋಮೀಟರ್ ಆಗುತ್ತೆ. ಆ 3.5 ಕಿಲೋಮೀಟರ್ ಬಂದ್ರೆ, ಒಳಗೆ ಬಂದ್ರೆ ನಾವು ಈ ಸ್ಪಾಟ್ಗೆ ಬರ್ತೀವಿ. ಹೋಗೋಣ ಒಳಗಡೆ. ಸೊ ಎಂಟ್ರಿ ಆಗ್ತಿದ್ದಂಗೆನ ರೀ, ನಮ್ಮ ಬಲಗಡೆ ಒಂದು ಕಲ್ಯಾಣಿ ಐತಿ, ದೊಡ್ಡದು, ಬಟ್ ತುಂಬೈತಿ, ನೀರಿಲ್ಲ ಅದಾವು. ಇನ್ನೊಂದು ದೇವಸ್ಥಾನ ಐತಿ ಇಲ್ಲೇ. ಇದನ್ನೆಲ್ಲ ನೋಡ್ಕೊಂಡ್ರೆ ಪಕ್ಕದಾಗಿರೋದು ಇದು ಕಲ್ಯಾಣ ಮಂಟಪ, ವಾಡೆ ಮಲ್ಲೇಶ್ವರ ಕಲ್ಯಾಣ ಮಂಟಪ ಅಂತಾರ್ರಿ. ಇದು ಕಲ್ಯಾಣಿ, ಕಲ್ಯಾಣ ಮಂಟಪದ ಮಗ್ಗಲ್ದಾಗ ಇರ್ತೈತ್ರಿ. ಇದ್ರ ಮ್ಯಾಲ ಹಿಂಗ ನಾವು ಹೊತ್ಕೊಂಡು ಅಲ್ಲಿಗೆ ಹೋಗ್ಬೇಕು. ಈಗ
ವಾಡೆ ಮಲ್ಲೇಶ್ವರ ಬೆಟ್ಟ ಏನೈತಲ್ರಿ, ಚನ್ನಪಟ್ಟಣ ತಾಲೂಕಿನಾಗಿರ್ತಕ್ಕಂತಹ ಕೆಲವು ಪುಣ್ಯಕ್ಷೇತ್ರಗಳಲ್ಲಿ ಇದು ಒಂದು. ಹಂಗ ಇದು ಸ್ಟೇಟ್ ರಿಸರ್ವ್ಡ್ ಫಾರೆಸ್ಟ್ ಕೂಡ ಹೌದ್ರಿ. ಇಲ್ಲಿನ ಬೆಟ್ಟಕ್ಕೆ ದಿನಾ ಜನ ಬರೋದಿಲ್ಲ ಅಂತ ನನಗ್ ಗೊತ್ತಾಗಿದ್ದ ನಾನು ಇಲ್ಲಿಗೆ ಬಂದ ಮೇಲೆ. ಪ್ರತಿ ಸೋಮವಾರ ಮತ್ತು ಶುಕ್ರವಾರ ಮಾತ್ರ ಇಲ್ಲಿ ಭಕ್ತರು ಬರ್ತಾರ. ಅವತ್ತು ಪೂಜೆ ನಡಿತೈತಿ, ಅಂದ್ರೆ ವಾರ ಇರ್ತೈತಿ ಅಂತೇಳಿ ಬರ್ತಾರ. ಇನ್ನು ಉಳಿದ ದಿನ ಇಲ್ಲಿ ಯಾರು ಬರೋದಿಲ್ಲ.
ಸೊ ನಮಗ ಇಲ್ಲಿ ತನಕ ಟಾರ್ ರೋಡ್ ಸಿಗತೈತ್ರಿ. ಇದ್ರ ಮ್ಯಾಲಿಂದ ಹಳೆ ಕಾಲದಲ್ಲಿ ಮಾಡಿರ್ತಕ್ಕಂಥ ಮೆಟ್ಲು ವ್ಯವಸ್ಥೆ ಐತಿ. ಆ ಮೆಟ್ಲು ಹತ್ಕೊಂಡು ಹೋಗ್ಬೇಕೀಗ. ಹೋಗೋಣ. ಸ್ವಲ್ಪ ದೂರದ ತನಕ ಚಾವಣಿ ವ್ಯವಸ್ಥೆ ಮಾಡ್ಯಾರ.
ವಾಡೆ ಮಲ್ಲೇಶ್ವರ ಬೆಟ್ಟದ ಬಗ್ಗೆ ಪುರಾಣ ಅಥವಾ ಇತಿಹಾಸವನ್ನ ತಿಳ್ಕೊಳಕ್ ಪ್ರಯತ್ನ ಮಾಡಿದ್ದಾರೆ. ಇಲ್ಲಿಗೆ ಬರುವಾಗ ಒಂದಿಷ್ಟು ಜನಗಳನ್ನ ವಿಚಾರಿಸ್ಕೋತಾ ಬರುವಾಗ ನನಗ ಸಿಕ್ಕಿದಂತಹ ಮಾಹಿತಿನ ನಾನು ಇಲ್ಲೇ ಹೇಳಕ್ ಇಷ್ಟಪಡ್ತೀನಿ ನಿಮ್ಗ. ಇಲ್ಲಿ ಮೆಟ್ಲು ಮತ್ತು ಚಾವಣಿ ಮಾಡಿಸಿದವ್ರ ಹೆಸರು ಇಲ್ಲಿ ಬರ್ದಾರ ನೋಡ್ರಿ. ಇಲ್ಲಿನ ಇತಿಹಾಸ ಏನೈತಲ್ರಿ, ಅದು 12ನೇ ಶತಮಾನದಿಂದ ನಮಗೆ ಲಭ್ಯ ಆಕೈತಿ. 12ನೇ ಶತಮಾನದಕ್ಕಿಂತ ಹಿಂದಿನ ಮಾಹಿತಿ ನನಗ್ ಗೊತ್ತಿಲ್ಲ.
ಇಲ್ಲಿಗೆ ಚಾವಣಿ ಸೇವೆ ಮುಗೀತು. ಇಲ್ಲಿಂದ ನಾವು ಮೆಟ್ಲು ಹತ್ಕೊಂಡು ಹೋಗ್ಬೇಕು ಹಿಂಗೆ ಮೇಲಕ್ಕೆ.
ಮತ್ತ ಇಲ್ಲಿ ಏನು ಈ ಸ್ಥಳ ಏನೈತೆ ಅದು ನಮ್ಗ ಕಲ್ಯಾಣ ಕ್ರಾಂತಿ ಏನು ಬಸವಣ್ಣರವರ ಕಾಲದಲ್ಲಿ ಆಯ್ತಲ್ಲ ಕಲ್ಯಾಣ ಕ್ರಾಂತಿ, ಅದಕ್ಕೆ ಕನೆಕ್ಟ್ ಮಾಡ್ತೈತಿ.
ಒಂದು ಗವಿ ಇದ್ದಂಗೆ ಐತ್ರಿ.
ಕಲ್ಯಾಣ ಕ್ರಾಂತಿ ಆಯ್ತಲ್ರಿ, ಅವಾಗ ಬಸವಣ್ಣನವರ ಅನುಯಾಯಿಗಳಿದ್ರಲ್ಲ, ಏನು ಲಿಂಗವಂತರು, ಲಿಂಗಾಯತರು ಅಂತ ಇದ್ರಲ್ಲ, ಅವರೆಲ್ಲಾನು ಬೇರೆ ಬೇರೆ ದೇಶದ ಬೇರೆ ಬೇರೆ ಮೂಲೆಗೆ ಸ್ಪ್ರೆಡ್ ಆಗಿ ಹೋಗ್ತಾರ, ಅಂದ್ರ ಚದುರಿ ಹೋಗ್ತಾರ. ಲೈಫ್ ಅನ್ನೋದು ಏನೈತಲ್ರಿ, ಅದು ಸ್ಟ್ರಗಲ್ ಮಾಡಿದ್ರೆ ಮಾತ್ರ ರೀ, ಮಾಡಾಕ ಬೇಕು. ಇಲ್ಲ ಅಂದ್ರ ಆ ಲೈಫ ನಮ್ಮನ್ನ ಸ್ಟ್ರಗಲ್ ಮಾಡೋ ಹಂಗ ಮಾಡ್ತೈತಿ. ಅದು ಮನುಷ್ಯ ಆದ್ರೂ ಸರಿ, ಇನ್ಯಾವುದ ಕ್ರಿಮಿ ಕೀಟ ಜೀವಿ ಆದ್ರೂ ಸರಿ. ಹಿಂಗ ಚದುರಿ ಹೋದಂತಹ ಅನೇಕ ಶಿವಶರಣರಲ್ಲಿ ಒಬ್ರು ಈ ಬೆಟ್ಟದ ಮೇಲೆ ಬಂದು ನೆಲೆ ನಿಲ್ತಾರಂತ್ರಿ. ಈ ಹೂವಿಗೆ ರೆಡ್ ಸ್ಟಾರ್ ಫ್ಲವರ್ ಅಂತ ಕರೀತಾರ್ರಿ. ಸಾಮಾನ್ಯವಾಗಿ ಇದು ಬೇಲಿಯಲ್ಲಿ ಬೆಳೆದಿರ್ತೈತಿ. ಇಲ್ಲೇ ನೆಲೆ ನಿಲ್ಲೋದಲ್ದ ಐಕ್ಯ ಕೂಡ ಆಗ್ತಾರ ಅವ್ರು. ಇಲ್ಲಿ ಐಕ್ಯರಾದಂತಹ ಓರ್ವ ಏನು ಶಿವಶರಣರಿದ್ರು, ಅವ್ರ ಬಗ್ಗೆ ಅನೇಕ ವರ್ಷಗಳವರೆಗೆ ಇಲ್ಲಿನ ಅವ್ರಿಗೆ ಯಾರಿಗೂ ಸುಳಿವು ಸಿಕ್ಕಿರೋದಿಲ್ರಿ.
ಯಾರೂ ಕೂಡ ದಾರಿ ತಪ್ಪಬಾರ್ದು ಅಂತ ನೀಟಾಗಿ ಮೆಟ್ಲು ವ್ಯವಸ್ಥೆ ಮಾಡಿದಾರೆ, ಚೆನ್ನಾಗೈತಿ.
ಈ ಪ್ರದೇಶ ಏನಿತ್ತು ಓರ್ವ ಪಾಳೆಗಾರ ಅಥವಾ ಮುಖ್ಯಸ್ಥ ಮಲ್ಲೇಗೌಡ್ರು ಅಂತ ಅವ್ರ ಹೆಸರು. ಈ ಮಲ್ಲೇಗೌಡ್ರಿಗೆ ಸೇರಿದಂತಹ ಒಂದಿಷ್ಟು ಹಸುಗಳೇನಿತ್ತು ರೀ, ಅವು ಇಲ್ಲಿಗೆ ದಿನಾ ಮೇಯೋಕ್ ಬರುವಂತ್ರಿ. ಒಬ್ನು ಕರ್ಕೊಂಡ್ ಬರ್ತಿದ್ದ ಮೇಯೋದಕ್ಕೆ.
ಪುರಾತನ ಕಾಲದಲ್ಲಿ ಕಟ್ಟಿರ್ತಕ್ಕಂತಹ ದಾರಿಗೆ ಇದು ಮೆಟ್ಲು ವ್ಯವಸ್ಥೆ. ಈ ಕಲ್ಲೇನಿದಾವೆ ಇವನ್ನ ಹೊಸದಾಗಿ ಕಟ್ಟಿದ್ದಾರೆ. ಇನ್ನೇನು ದೇವಸ್ಥಾನದ ಹತ್ತತ್ರ ಬರ್ತಿದ್ದಂಗೆ ಇಲ್ಲೊಂದು ಮಂಟಪ ಐತಿ. ತುಂಬ ಬೇಜಾರಾಗೋ ಸಂಗತಿ ಏನಂತಂದ್ರೆ, ದೇವರು ಸ್ವಚ್ಛತೆ ಇರಲ್ಲೇ ನೆಲೆಸಿರ್ತಾನ. ಹಂಗಂತ ದೇವ್ರು ಇರಲ್ಲಿ ನಾವು ಬಂದು ಪರಿಸರನ ಹಾಳು ಮಾಡಬಾರ್ದ್ರಿ. ಇಲ್ಲಿ ಎಷ್ಟೊಂದು ಪ್ಲಾಸ್ಟಿಕ್ಗಳನ್ನು ಬಿಸಾಕ್ ಹೋಗಿದಾರಂತಂದ್ರೆ ನಿಜವಾಗ್ಲೂ ಇದು ಮನುಷ್ಯ ಏನು ದೇವರಿಗೆ ಮತ್ತೆ ಧರ್ಮಕ್ಕೆ ಭಕ್ತಿಗೆ ಮಾಡುವಂತಹ ಅವಮಾನ ನನ್ನ ಪ್ರಕಾರ. ಇಲ್ಲೊಂದು ಬಂಡೆಗಲ್ಲಿದೆ, ಆಕ್ಚುಲಿ ಬಸವಣ್ಣ ಅದು ಆ ಆಕಾರದಲ್ಲಿ ಇರ್ತಕ್ಕಂಥದ್ದು. ಸೊ ಇದನ್ನ ನೋಡ್ಕೊಂಡು ನಾವಿನ್ನ ಮೇಲಕ್ಕೆ ಹೋಗ್ಬೇಕು. ಹಿಂಗ ಇದಿದೆಯಲ್ಲ, ಬೇಲದ ಹಣ್ಣು ಅಂತ ಕರೀತಾರೆ ಈ ಕಡೆ ನಮ್ಮ ಉತ್ತರ ಕರ್ನಾಟಕ ಪತ್ರಿ ಗಿಡ ಅಂತ ಕರೀತಾರ. ಇಲ್ಲ ಐತ್ ನೋಡ್ರಿ, ಇದನ್ನ ಕೆಲವೊಂದ್ ಕಡೆ ತೋಟದಲ್ಲಿ ಬೆಳಿತಾರ, ಅದನ್ನ ಜ್ಯೂಸ್ ಮಾಡ್ಕೊಂಡು ಕುಡಿತಾರ. ಇಂಗ್ಲಿಷ್ನ್ಯಾಗ ಈ ಹಣ್ಣಿಗೆ ವುಡ್ ಆಪಲ್ ಅಂತ ಕರೀತಾರಂತ್ರಿ. ನಿಮ್ಮ ಆಡು ಭಾಷೆ ಒಳಗಡೆ ಈ ಹಣ್ಣಿಗೆ ಏನಂತೀರ ಅನ್ನೋದನ್ನ ಕಮೆಂಟ್ ಮಾಡ್ರಿ. ಮರ ಇಲ್ಲಿ ಬಹಳ ವಿಶಾಲವಾಗಿ ಬರ್ತೈತಿ, ಅದ್ರ ಹಣ್ಣು ನನ್ನ ಕೈಯಾಗ ಐತಿ. ಮುಂದೆ ಹೋಗೋಣ, ಇನ್ನ ಇದ್ರ ಮೇಲೆ ಹತ್ಕೊಂಡು ಮೇಲಕ್ಕೆ ಹೋಗ್ಬೇಕು.
ಇಷ್ಟೊಂದು ಫಳ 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 ಅಂತ ಹೊಳಿತೈತಲ್ರಿ ಈ ಯೆಲ್ಲೋ ಕಲರ್ ಹೂವು, ಇದಕ್ಕ ಹೆಬಿಸ್ಕಸ್ ಅಂತ ಇಂಗ್ಲಿಷ್ನ್ಯಾಗ ಕರೀತಾರ. ಕನ್ನಡದಾಗ ಕೆಂಪು ಪುಂಡರೀಕೆ, ಪುಳಿ ಚಕ್ಕಿರೆ ಅಂತಾನು ಕರೀತಾರಂತ. ಮತ್ತೆ ಇದಕ್ಕೆ ಆಡು ಭಾಷೆ ಒಳಗ ನೀವೇನಂತ ಕರಿತೀರಿ ಅನ್ನೋದನ್ನ ದಯವಿಟ್ಟು ಕಮೆಂಟ್ ಮಾಡ್ರಿ, ನನಗೂ ಒಂದ್ ಸ್ವಲ್ಪ ಗೊತ್ತಾಗ್ಲಿ. ಹಂಗ ಬರ್ತಕ್ಕಂತ ಹಸುಗಳೆಲ್ಲಾನು ಒಂದ್ ಕಡೆ ಮೇಯ್ತಿದ್ರ.
ಒಂದ್ ಹಸು ಮಾತ್ರ ಈ ಬೆಟ್ಟದ ಮೇಲೆ ಬಂದು ನಿಂತು ಸಪರೇಟ್ ಆಗಿ ಮೇಯ್ತಿತ್ತಂತ. ಹಂಗ ಎಲ್ಲಾ ಹಸುಗಳನ್ನ ಕೊಟ್ಟಿಗೆಗೆ ಕರ್ಕೊಂಡು ಹೋಗ್ತಾರ ಸಂಜೆ ಆದ್ಮೇಲೆ. ಸಂಜೆ ಆದ್ಮೇಲೆ ಹಾಲು ಕರಿಬೇಕು.
ಸೊ ದೇವಸ್ಥಾನದ ಹತ್ರ ಬಂದೆ, ಇಲ್ಲಿ ಕಾಣಿಸ್ತೀನಿ ನೋಡ್ರಿ ದೇವಸ್ಥಾನದ ಆವರಣ. ಇಲ್ಲಿಗೆ ಬಂದೇನೀಗ, ಏನೇನಿದೆ ಅಂತ ನೋಡೋಣ. ನೀರಿನ ವ್ಯವಸ್ಥೆ ಇದೆ, ನೀರಿದೆ, ಅಡುಗೆ ಮಾಡೋದಕ್ಕೆ ಮಂಟಪ, ಗಣೇಶನ ವಿಗ್ರಹ, ಕೊಳ.
ಎಲ್ಲಾ ಹಸುಗಳ ಹಾಲು ಬಂದ್ರ ಈ ಒಂದು ಸಪರೇಟ್ ಮೇಯ್ತಿತ್ತಲ್ಲ ಹಸು, ಅದ್ರ ಕೆಚ್ಚಲಿಂದ ರಕ್ತ ಬರ್ತಿತ್ತಂತ್ರಿ. ಇದು ಅನೇಕ ದಿನಗಳವರೆಗೆ ಹಿಂಗ ನಡೀತ್ರಿ.
ಅಡುಗೆ ಮಂಟಪ ಇದು. ಅದರ ಪಕ್ಕದಲ್ಲೇ ಬಂದರೆ ಬಂಡೆ, ವಿಶಾಲವಾಗಿರ್ತಕ್ಕಂಥ ಬಂಡೆ ಮೇಲೆ ನೀರು ಇಲ್ಲಿ ಬಂದು ಬೀಳುತ್ತೆ. ಸೊ ಯಾರು ಬಳಸ್ತಿಲ್ಲ ಅನಿಸುತ್ತೆ. ಇದನ್ನ ನೋಡಿಕೊಂಡು ಅಲ್ಲಿ ಮೇನ್ ಟೆಂಪಲ್ ಹತ್ರ ಹೋಗೋಣ. ಇಲ್ಲಿಂದ ಎಂಟ್ರಿ ಆಗಿ ಇದನ್ನೆಲ್ಲ ನೋಡಿಕೊಂಡು ಈ ಬಂಡೆ ಕೆಳಗಿರ್ತಕ್ಕಂಥದ್ದು ಹೊಂಡ, ಅಲ್ಲಿದೆಲ್ಲದು ಮೇನ್ ಟೆಂಪಲ್.
ಈ ವಿಚಾರವನ್ನ ಮಲ್ಲೇಗೌಡ್ರ ಗಮನಕ್ಕ ಏನು ಹಸುಗಳನ್ನ ಮೇಯಿಸ್ತಿದ್ನಲ್ಲ ಅವನು ತಗೊಂಬರ್ತಾನ.
ಸೊ ಇದು ಮೇನ್ ಟೆಂಪಲ್ಲು. ಬೀಗ ಹಾಕಿದೆ, ಯಾರೂ ಇಲ್ಲ. ಇದು ನೋಡಿ ಗುಹೆಯೊಳಗಿರ್ತಕ್ಕಂತಹ ವಾಡೆ ಮಲ್ಲೇಶ್ವರ ದೇವಸ್ಥಾನ. ಇನ್ನು ದೇವಸ್ಥಾನದ ಮುಂದ್ಗಡೆ ಒಂದು ಗರುಡಗಂಬ ಇದೆ. ಅದರ ಅಡಿಯಲ್ಲಿ ವಿಘ್ನೇಶ್ವರ, ಬಸವಣ್ಣ, ಇಲ್ಲೊಂಚೂರು ದೇವಸ್ಥಾನಗಳಿದಾವೆ.
ಈ ವಿಚಾರ ತಿಳಿದಂತಹ ಏನು ಮಲ್ಲೇಗೌಡ್ರು ಏನ್ ಮಾಡ್ತಾರೆ, ಆಶ್ಚರ್ಯಪಟ್ಟು ಒಂದು ದಿನ ಹಸು ಹೆಂಗ್ ಹೋಗ್ತಿತ್ತಲ್ಲ ಅದ್ರ ಹಿಂದಿಂದನ ಹೋಗ್ತಾರ, ಅದಕ್ಕೆ ಗೊತ್ತಾಗ್ಲಾರ್ದ.
ಸೊ ಈ ವಾಡೆ ಮಲ್ಲೇಶ್ವರ ದೇವಸ್ಥಾನದಿಂದ ನಾನು ಈ ಕಡಿದಾದ ಬೆಟ್ಟನ ಹತ್ಬೇಕ್ರಿ ಮೇಲೆ. ದಾರಿ ಅಂತ ಎಲ್ಲೂ ಇಲ್ಲ. ಸೊ ನಾನು ಹಾಕೊಂಬಂದಿರೋ ಶೂನು ಇವತ್ತು ವರ್ಕೌಟ್ ಆಗಲ್ಲ ಅನ್ಸುತ್ತೈತಿ. ಸೊ ಅದಕ್ಕೆ ಒಂದು ಪ್ರಯತ್ನ ಮಾಡೇ ಬಿಡೋನು. ವಾಡೆ ಮಲ್ಲೇಶ್ವರನ ಹೆಸರು ಮ್ಯಾಗ ಈ ಬೆಟ್ಟ ಹತ್ತನು.
ಹಸು ಏನೈತಿ ಆಸ್ ಯೂಶುವಲ್ ತನ್ನ ಪಾಡಿಗೆ ತಾನು ಮೇಯ್ಕೋಂತ ಸಪರೇಟ್ ಆಗಿ ಒಂದ ಮೇಯ್ಕೋಂತ ಅದ್ರ ಮೇಲೆ ಬಂದು ಇಲ್ಲೇ ಒಂದು ಬಂಡೆ ಅಥವಾ ಒಂದು ಹುತ್ತ ಇತ್ತು ಅಂತ ಹೇಳ್ತಾರೆ. ಅದ್ರ ಮೇಲೆ ಹಾಲು ಸುರಿಸ್ತಿತ್ತಂತ. ಇದು ಎಲ್ಲರಿಗೂ ಒಂಚೂರು ಆಶ್ಚರ್ಯ ಆಯ್ತಂತ, ಯಾಕೆ ಹಿಂಗ್ ಮಾಡ್ತಿತ್ತಿದು ಹಸು ಅಂತೇಳಿ.
ಇದನ್ನು ಹತ್ತಿ ಬಂದ್ಯಾ, ಇದ್ರ ಮೇಲೆ ಇನ್ನ ಹೋಗ್ಬೇಕ.
ಮಲ್ಲೇಗೌಡ್ರು ಏನ್ ಮಾಡ್ತಾರ, ಅದ್ರ ಒಳಗ್ ಏನೈತಿ ಅಂತೇಳಿ ತಿಳ್ಕೊಬೇಕಂತ ಹೇಳಿ ಅಲ್ಲಿದ್ದ ಎಲ್ಲಾ ಸ್ಥಳವನ್ನ ಸ್ವಚ್ಛ ಮಾಡಿ ನೋಡ್ತಾರಂತ. ಅದ್ರ ಒಳಗೊಂದು ಉದ್ಭವ ಲಿಂಗ ಅದ, ವಾಡೆ ಮಲ್ಲೇಶ್ವರ ಉದ್ಭವ ಲಿಂಗ.
ಇಲ್ಲಿ ತನಕ ಬಂದು ನಿಂತೇನಿ, ಈಗ ಮತ್ತೆ ಹಿಂಗೆ ಮ್ಯಾಲೆ ಹತ್ಬೇಕ.
ಮಳೆಗಾಲದಾಗಲಿ ಅಥವಾ ಬೆಟ್ಟದ ಮ್ಯಾಗ ನೀರ್ ಹರಿಯುವಾಗಲಿ ಈ ಬೆಟ್ಟನ ಹತ್ತುವ ಸಾಹಸಕ್ಕ ಕೈ ಹಾಕಕ್ ಹೋಗ್ಬಾರ್ದ್ರಿ.
ಗಾಶ್, ಇಲ್ಲಿಂದ ಈಗ ಮತ್ತೆ ಹಿಂಗೆ ಮ್ಯಾಲೆ ಹೊಂಟೇನ್ರಿ.
ಮತ್ತ ಈ ಲಿಂಗವನ್ನ ನೋಡಿದಂತಹ ಮಲ್ಲೇಗೌಡರು ಮತ್ತ ದೈವವಾಣಿ ಪ್ರಕಾರ ಇಲ್ಲಿಗೆ ಬರಂದು ಹೋಗೋದಕ್ಕ ಭಕ್ತರಿಗೆ ಅನುಕೂಲ ಆಗ್ಲಿ ಅಂತೇಳಿ ದಾರಿ ವ್ಯವಸ್ಥೆಯನ್ನ ಮಾಡಿಕೊಡ್ತಾರಂತ ಈ ಮಾಹಿತಿಯನ್ನ ಸ್ಥಳೀಯರು ನನಗೆ ಕೊಟ್ರು.
ಸೊ ಅಲ್ಲಿಂದ ಹಿಂಗೆ ಬಂದು ಇಲ್ಲಿ ನೋಡ್ಕೊಂಡು ಇದ್ರ ಮ್ಯಾಲೆ ಹೋಗ್ಬೇಕು. ಇಲ್ಲಿ ಐತ್ರಿ ದಾರಿ. ಅಂತಿಂತ ದಾರಿ ಅಲ್ಲ ಇದು. ಅಬ್ಬಾ. ಅದು ರೋಡ್, ಅದು ದೇವಸ್ಥಾನ ರೀ. ಅಲ್ಲಿದ್ದ ಈ ದಾರಿಲಿ ಬಂದು ಮತ್ತೆ ಹಿಂಗೆ ಹೋಗ್ಬೇಕು ಹಿಂಗೆ ಮೇಲೆ ಈ ಬೆಟ್ಟಕ್ಕೆ. ಇದು ನೋಡ್ರಿ, ಇಷ್ಟು ಎತ್ತರ ಐತಿ ಇದು ಕಲ್ಲು, ಹತ್ಬೇಕು. ಓ, ಇದು ಸ್ವಲ್ಪ ಭಾಳ ಡೇಂಜರ್ ಇದ್ದಂಗೆ ಐತ್ರಿ. ಸೊ ಇಲ್ಲಿಂದ ಎಂಟ್ರ್ ಆದಮೇಲೆ ಸ್ಲಿಪ್ಪರಿ ಕಲ್ಲು, ನಾವು ಹಿಂಗೆ ಎಡ್ಜಿಗೆ ಹೋಗ್ಬೇಕು ಸೈಡಿನ ಮೇಲೆ. ರಿಸ್ಕ್ ಐತಿ ಹೋಗೋದು, ಅಷ್ಟು ಸುಲಭ ಅಲ್ರಿ ಇಲ್ಲ. ಸೈಡ್ನ್ಯಾಗ ಹೋಗ್ಬೇಕು.
ಹಂಗ ಸ್ಥಳೀಯರು ನೀಡಿದ ಮಾಹಿತಿ ಇನ್ನೊಂದು ಪ್ರಕಾರ ಅಂತಂದ್ರ ಸಿದ್ಧ ಮಲ್ಲಮ್ಮನ ಪವಾಡ.
ಇಲ್ಲಿ ನೋಡಿದ್ರೆ ಎಲ್ಲಿ ಬೇಕಲ್ಲಿ ನೀರು ಹರಿಯಾಕತೈತಿ.
ಸಿದ್ಧ ಮಲ್ಲಮ್ಮ ಈ ವಾಡೆ ಮಲ್ಲೇಶ್ವರನ ಪೂಜಾ ಕಾರ್ಯಗಳನ್ನ ನೋಡ್ಕೊಳ್ತಿದ್ದಂತಹ ಓರ್ವ ಏನು ಸಂತ ಮಹಿಳೆ, ಸಾಧು ಮಹಿಳೆ ಅಂತ ಹೇಳ್ಬೋದಾಗಿತ್ರಿ.
ಈ ಬೆಟ್ಟನ ಹತ್ಕೊಂಡ್ ಬಂದೆ, ಬಟ್ ಇಳಿಯೋದ್ರ ಬಗ್ಗೆ ಒಂಚೂರು ವಿಚಾರ ಮಾಡ್ಬೇಕು ನಾ ಈಗ, ಹೆಂಗೆ ಇಳಿಬೇಕು ಇದನ್ನ ಅಂತ. ಹಿಂಗೆ ಹತ್ಕೊಂಡು ಇನ್ನು ಇದ್ರ ಮೇಲಕ್ಕೆ ಹೋಗ್ಬೇಕ್ರಿ ಇಲ್ಲೇ. ಇದನ್ನು ಒಬ್ಬನಿಗೆ ಹತ್ಕೊಂಡು ವೀಡಿಯೋ ಮಾಡೋಕೆ ಆಗ್ತಿಲ್ಲ ನನಗೆ ಹತ್ತೋದನ್ನು. ಸೊ I am extremely sorry, ನಾನು ಇದನ್ನು ಹತ್ತೋದನ್ನು ನಿಮ್ಗೆ ತೋರ್ಸೋಕ್ಕಾಗಲ್ಲ. ಯಾಕಂದ್ರೆ ನಾನು ಇಲ್ಲಿ ನನ್ನ ಸೇಫ್ಟಿನ ನೋಡ್ಕೋಬೇಕು, ಅದು ನನ್ನ ಪ್ರಯಾರಿಟಿ ಆಗಿರ್ತೈತಿ. ಸೊ ಅದಕ್ಕೆ ಹತ್ತದ ಮೇಲೆ ಏನೈತೆ ಅಂತ ನೋಡಿ ತೋರಿಸ್ತೀನಿ. ಎಲ್ಲ ಹತ್ಕೊಂಡು ಹತ್ಕೊಂಡು ಮೇಲಕ್ಕೆ ಹೋಗ್ಬೇಕ್ರಿ ಅಲ್ಲಿ ತನಕ ಇನ್ನು.
ಇಲ್ಲೇ ಇದ್ದಂತಹ ಕುಂತೂರು ಗ್ರಾಮಸ್ಥರು ಏನ್ ಮಾಡ್ಬಿಡ್ತಾರೆ, ಈ ಸಿದ್ಧ ಮಲ್ಲಮ್ಮನಿಗೆ ಅವಮಾನ ಮಾಡ್ತಾರೆ. ನೀನು ಸಿದ್ಧ ಮಲ್ಲಮ್ಮ, ನೀನು ಶಿವಭಕ್ತೆ ಅಲ್ಲ, ನೀನು ಡೋಂಗಿ ಶಿವಭಕ್ತೆ, ನಕಲಿ ಶಿವಭಕ್ತೆ ಅಂತೇಳಿ ಮಲ್ಲಮ್ಮನಿಗೆ ಅವಮಾನ ಮಾಡ್ತಾರಂತ್ರಿ.
ನಾ ಅಲ್ಲಿ ಮೇಲೆ ಹೋಗ್ಬೇಕು ಅಲ್ಲಿ ತನಕ. ಅಲ್ಲಿಂದ ಹಸಿ ಹಿಂಗೆ ಹಿಂಗೆ ನೋಡಲ್ಲಿ ಬಂದು ಮತ್ತೆ ಹಿಂಗೆ ಹೋಗ್ಬೇಕು.
ಹಂಗನ ನೀನೇನಾದ್ರೂ ಶಿವಭಕ್ತಿನೇ ಆಗಿದ್ರ ನಾವು ಹೇಳಿದ ಪರೀಕ್ಷೆಗೆ ನೀನು ಸಿದ್ಧಳಾಗ್ಬೇಕು ಅಂತ ಹೇಳ್ತಾರಂತ್ರಿ. ಸಿದ್ಧ ಮಲ್ಲಮ್ಮ ಅವರು ಒಪ್ಕೋತಾರ್ರಿ.
ಇಲ್ಲೊಂದು ದಾರಿ ಐತಿ, ಆಮೇಲೆ ಇಲ್ಲೊಂದು ದಾರಿ ಐತಿ.
ಸಿದ್ಧ ಮಲ್ಲಮ್ಮನನ್ನ ಪರೀಕ್ಷೆ ಮಾಡಬೇಕು ಅಂತ ಹೇಳಿ ಕುಂತೂರಿನ ಏನು 101 ಕುಟುಂಬದವರು 101 ಕಬ್ಬಿಣದ ಗಟ್ಟಿಗಳನ್ನ ಕಾಯಿಸಿ, ಕೆಂಡದಂಗೆ ಕಾಯಿಸಿ ಅದ್ರ ಮೇಲೆ ಮಲ್ಲಮ್ಮನಿಗೆ ಕೂರಕ್ಕೆ ಹೇಳ್ತಾರಂತೆ.
ಇಲ್ಲಿಂದ ಎಲ್ಲಪ್ಪ ಹೋಗ್ಬೇಕು? ಈ ಬೆಟ್ಟ ಹತ್ತಬೇಕು ಅನ್ಸುತ್ತೆ. ಇದನ್ನು ಕೂಡ ವಿಡಿಯೋ ಮಾಡ್ಕೊಂಡು ಹತ್ತಕ್ಕೆ ಆಗಲ್ಲ ನನಗೆ. ಬೆಟ್ಟನ ಸ್ಕಿಪ್ ಮಾಡಿ ಹಿಂಗೆ ಹೋಗ್ತೀನಿ.
ಸಿದ್ಧ ಮಲ್ಲಮ್ಮ ಯಾವುದ ಅಂಜಿಕೆ ಅಳಕು ಇಲ್ದನ ಅದ್ರ ಮ್ಯಾಲೆ ಕುಂತಾಗ ಕಬ್ಬಿಣದ ಏನು ಗಟ್ಟಿಗಳಿದ್ವಲ್ಲ ಅವೆಲ್ಲ ಕರಗಿ ನೀರಾಗಿ ಹೋಗ್ತಾವ.
ಇಲ್ಲಿಂದ ಇದ್ರ ಮೇಲೆ ಹೋಗ್ಬೇಕೀಗ. ಅಲ್ಲಿ ಕಾಣಿಸ್ತಿದೆ ಅದು ಕಬ್ಬಾಳಮ್ಮನ ದುರ್ಗ, ಕಬ್ಬಾಳಮ್ಮನ ಬೆಟ್ಟ. ಇದ್ರ ಮೇಲೆ ಹೋಗ್ಬೇಕು.
ಬೆಟ್ಟದ ಹಿಂದಿನ ಅರಣ್ಯ ಭಾಗ ನೋಡ್ರಿ ಎಷ್ಟು ಅದ್ಭುತವಾಗೈತಿ. ನಂತರ ಸಿದ್ಧ ಮಲ್ಲಮ್ಮ ಏನು ಈ 101 ಕುಟುಂಬಗಳಿದ್ವಲ್ಲ ಅದ್ರಾಗ 100 ಜನಕ್ಕ ನಿಮ್ಮ ವಂಶ ನಿರ್ವಂಶ ಆಗ್ಲಿ ಅಂತ ಶಾಪ ಕೊಡ್ತಾರಂತ. ಒಬ್ಬರಿಗೆ ಅದೇನೋ ಶಾಪ ಕೊಡ್ಲಿಲ್ಲ ಅಂತನೋ ಅಥವಾ ಆ ಒಂದು ವಂಶ ಇಲ್ಲಿನ ಪೂಜಾ ಕೈಂಕರ್ಯಗಳನ್ನ ಮುಂದುವರ್ಸ್ಕೊಂಡು ಹೋಗ್ಲಿ ಅಂತನೋ ಅಂತ ಸ್ಪಷ್ಟವಾದ ಮಾಹಿತಿ ಲಭ್ಯ ಆಗ್ಲಿಲ್ಲ ನನಗ ಅದ್ರ ಬಗ್ಗೆ.
ಒಂಚೂರು ನೆರಳಿದೆ, ಸ್ವಲ್ಪ ದೂರ ಬಂದ್ಬಿಟ್ಟಿದ್ದೀನಿ. ಇಲ್ಲಿ ಹೋದ್ರೇನೆ ಪೀಕು, ಬಂಡೆ ಇದೆಯಲ್ಲ ಅದೇ ಪೀಕು, ಆಗ್ತಿಲ್ಲ.
2 ದಿನ ಆದ ಅಕಾಲಿಕ ಮಳೆಗೆ ಫುಲ್ ಸಿಕ್ಕಾಪಟ್ಟೆ ಬೆಳೆದು ಬಿಟ್ಟದೆ. ತುಂಬ ಜನ ಓಡಾಡಿದ್ದಾರೆ. ಎಸ್, ಫೈನಲಿ ಪೀಕಿಗೆ ಬಂದೆ. ಇದೇ ಪೀಕು. ಹಾಂ, ಒಂದು ಹಂತದಲ್ಲಿ ಬಂದೆ, ಇನ್ನು ಅಲ್ಲಿಗೆ ಹೋಗಬೇಕು ಆ ಪೀಕಿಗೆ. ಅದಕ್ಕೆ ದಾರಿ ಇಲ್ಲೆಲ್ಲ ಎಲ್ಲ ಇದೆ. ಓ, ಇಲ್ಲಿ ಬಿದ್ದರೆ ಮಾತ್ರ ಒಳ್ಳೆ ಆಳಕ್ಕೆ ಹೋಗ್ಬಿಡ್ತೀವಿ ನೋಡಿ. ಫೈನಲಿ ಒಂದು ಲೆವೆಲ್ ಪೀಕಿಗೆ ಬಂದಿದ್ದೀನಿ, ವಾಡೆ ಮಲ್ಲೇಶ್ವರ ಬೆಟ್ಟಕ್ಕೆ. ಇದು ಪೀಕ್ ಅಲ್ಲ, ಪೀಕು ಇನ್ನು ಇದ್ರ ಮೇಲೆ ಹೋಗಬೇಕು. ಬಟ್ ದಾರಿ ಗೊತ್ತಿಲ್ಲದೇ ಹೋಗೋದು ರಿಸ್ಕು. ಯಾರಾದರೂ ಒಬ್ರು ಗೊತ್ತಿರಬೇಕು, ಯಾಕಂದರೆ ಅಲ್ಲಿ ಎಲ್ಲಿ ದಾರಿ ಇದೆಯೋ ಗೊತ್ತಿಲ್ಲ, ಅಲ್ಲಿ ಮೇಲೆ ಹೋಗ್ಬೋದು ಆ ಬೆಟ್ಟದ ಮೇಲೆ. ಬಟ್ ದಾರಿ ಅಂತೂ ಎಲ್ಲೂ ಕಾಣಿಸ್ತಿಲ್ಲ ನನಗೆ ಮೇಲೆ ಹೋಗೋಕ್ಕೆ. ಭಾಳ ಖುಷಿ ಆಯಿತು, ಭಾಳ ದಿನದ ನಂತರ ಒಂದು ಒಳ್ಳೆ ಟ್ರೆಕ್ ಮಾಡಿದೆ. ವಿಪರ್ಯಾಸ ಅಂದರೆ ಇಲ್ಲಿ ಕೂರೋದಕ್ಕೆ ನೆರಳು ಗಿರಳು ಏನಿಲ್ಲ, ಹೆವಿ ಬಿಸಿಲಿದೆ, ಭಯಂಕರ ಹೊಡಿತಿದೆ. ತುಂಬ ವಂಡರ್ಫುಲ್ ಟ್ರೆಕ್ಕು, ಸಾಹಸ ಪ್ರಿಯರಿಗೆ ತುಂಬ ಇಷ್ಟ ಆಗುತ್ತೆ. ಎಲ್ಲ ಕಬ್ಬಾಳು ಫಾರೆಸ್ಟ್ ಹಿಲ್ ರೇಂಜ್ ರೀ. ಅಲ್ಲೊಂದು ಬೆಟ್ಟ ಐತಿ. ಈಗ ನಾನು ಈಗೇನು ಬೆಟ್ಟ ಕಾಣಿಸ್ತೈತಿ, ಆಲ್ಮೋಸ್ಟ್ ಪೀಕ್ ಇದೇನೆ ನಮ್ಮಂಥವ್ರಿಗೆ. ಲೋಕಲೈಟ್ಗಾದರೆ ಅಲ್ಲಿದೆಯಲ್ಲ ಅದು ಪೀಕು. ದಾರಿ ಎಲ್ಲಿದೆಯೋ ಗೊತ್ತಿಲ್ಲ ನನಗೆ, ಸುಮ್ಮನೆ ರಿಸ್ಕ್ ತೊಗೊಳೋದು ಬೇಡ ಅಂತ ನಾನು ಬಿಟ್ಟಿದ್ದೀನಿ. ಇನ್ನೊಂದು ಸರಿ ನೋಡೋಣ, ಟ್ರೈ ಮಾಡೋಣ. ಬಿಸಿಲು ಹೊಡಿತಾ ಇದೆ. Sun is so hot, burning. ಹಾಕಿರೋ ಕರೆ ಪ್ಯಾಂಟು, ಕರೆ ಸಾಕ್ಸ್ಗೂ ಮೈ ಒಳಗಡೆ ಬೆಂದಂಗೆ ಆಗ್ತಿದೆ, ಸುಡ್ತಿದೆ. ಎಳಿತೀನಿ ಕೆಳಗಡೆ ದೇವಸ್ಥಾನದ ಹತ್ರ ಕೂತ್ಕೋತೀನಿ. ಈಗ ನಾನು ದೇವಸ್ಥಾನದ ತನಕ ಏನೂ ಮಾತಾಡಲ್ಲ, ಏನೂ ವಿಡಿಯೋ ಮಾಡಲ್ಲ. ಯಾಕಂದರೆ ನಾನು ಮೊದಲು ಸೇಫಾಗಿ ಇಳಿಬೇಕೀಗ.
ಕೆಲವೊಂದಿಷ್ಟು ಮಾಹಿತಿಗಳನ್ನ ತಿಳ್ಕೊಳಕ್ ಪ್ರಯತ್ನ ಪಟ್ಟೆ. ಆದರೂ ಕೂಡ ಈ ಬೆಟ್ಟಕ್ಕ ಯಾಕ ವಾಡೆ ಮಲ್ಲೇಶ್ವರ ಬೆಟ್ಟ ಅಂತಾರ ಅನ್ನೋದು ನನಗೆ ಗೊತ್ತಾಗ್ಲಿಲ್ಲ.
ಹೆರೋದ್ರ ಸಂಕಟ ಏನಂತಂದ್ರ ಬ್ಯಾನಿ ತಿಂದವ್ರನ್ನ ಕೇಳ್ರಿ, ಚಾರ್ನಿಗರ ಸಂಕಟ ಏನಂತಂದ್ರ ವಾಡೆ ಮಲ್ಲೇಶ್ವರ ಬೆಟ್ಟ ಹತ್ತಿ ನೋಡ್ರಿ. ಹೊಸ ಗಾದೆ ನಾನ್ ಮಾಡಿರೋದು, ಹಂಗಿದೆ ಚಾರಣ, ಅದ್ಭುತ. ಈಗ ಇಲ್ಲಿ ಹೊತ್ತು ಕೂರ್ಬೋದು ಸ್ವಲ್ಪ.
ಚಾರಣ ಅಡ್ವೆಂಚರಸ್. ಸಾಧ್ಯವಾದಷ್ಟು ಬೇಗ ಬರ್ರಿ. ನಾನು ಬೇಗ ಬರೋಕ್ಕೆ ಪ್ರಯತ್ನ ಮಾಡಿದೆ. ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ನಂಬ್ಕೊಂಡ್ರೆ ತುಂಬ ಪ್ರಾಬ್ಲಮ್ ಆಗುತ್ತೆ. ವಾಡೆ ಮಲ್ಲೇಶ್ವರ ದೇವಸ್ಥಾನದ ತನಕ ಮೆಟ್ಲುಗಳಿದಾವೆ. ಮುದುಕರು, ವಯಸ್ಸಾದವರು, ಮಕ್ಕಳು ನಡಿತೀನಿ ಅನ್ನೋಷ್ಟು ಕೆಪಾಸಿಟಿ ಇದ್ರೆ ಯಾರು ಬೇಕಾದರೂ ಇಲ್ಲಿ ತನಕ ಬರ್ಬೋದು. ಈ ದೇವಸ್ಥಾನದ ಮೇಲಿಂದ ಬೆಟ್ಟಕ್ಕೆ ಹೋಗ್ಬೇಕಲ್ವಾ, ಸ್ವಲ್ಪ ವಯಸ್ಸಾದವ್ರಿಗೆ ಮಕ್ಕಳಿಗೆ ಆಗಲ್ಲ. ಕೈ ಕಾಲು ಎರಡೂ ಗಟ್ಟಿರಬೇಕು, ಜೊತೆಗೆ ಸ್ವಲ್ಪ ಧೈರ್ಯನೂ ಬೇಕು. ಬಂಡೆ ಹಂಗಿದೆ, ತುಂಬಾ ಜನ ಹತ್ತಿದ್ದಾರೆ, ನಾನು ಕೂಡ ಹತ್ತಿದ್ದೀನಿ. ಪ್ರಕೃತಿನ ಉಳಿಸ್ರಿ, ಬೆಳೆಸ್ರಿ. ದೇವ್ರ ಹೆಸರಲ್ಲಿ ಪರಿಸರ ಮಾಲಿನ್ಯವನ್ನ ಮಾಡೋದನ್ನ ದಯವಿಟ್ಟು ನಿಲ್ಲಿಸ್ರಿ, ನಿಲ್ಲಿಸ್ರಿ, ನಿಲ್ಲಿಸ್ರಿ. ಮನುಷ್ಯ ವಿದ್ಯಾವಂತ ಎಷ್ಟೆಷ್ಟು ಆಗ್ತಾನೋ ಅಷ್ಟಷ್ಟು ಪರಿಸರಕ್ಕೆ ಮಾಲಿನ್ಯ ಆಗ್ತಿರೋದಂತೂ ಸತ್ಯ. ಎಲ್ಲಿ ಬೇಕಲ್ಲಿ ಪ್ಲಾಸ್ಟಿಕ್ಕನ್ನು ಎಸ್ತಿದ್ದಾರೆ. ಸೊ ಇದು ಪುಣ್ಯಕ್ಷೇತ್ರಗಳಿಗೆ ನಾವು ಮಾಡುವಂತಹ ಅವಮಾನ ನೋಡ್ರಿ. ಸಾಕಷ್ಟು ಕುಡಿಯೋದಕ್ಕೆ ನೀರು, ಲೈಟ್ ವೇಟ್ ತಗೊಂಬರ್ರಿ. ವಾಡೆ ಮಲ್ಲೇಶ್ವರ ದೇವಸ್ಥಾನ ತನಕ ಹೇಗೆ ಬೇಕಾದ್ರೂ ಬರ್ಬೋದು. ಇದ್ರ ಮೇಲೆ ಹತ್ಬೇಕಂದ್ರೆ ಒಂದು ಬಂಡೆನ ಹತ್ಬೇಕು ನಾವು. ಅಲ್ಲಿ ನಮ್ಮನ್ನ ಬೀಳಿಸೋದಕ್ಕೆ ಒಣಗಿರೋ ಎಲೆ ಹುಲ್ಲು ಸಾಕು, ಅವೇ ಬೀಳಿಸ್ತವೆ ನಮ್ಮನ್ನ, ಅಷ್ಟು ಜಾರುತ್ತೆ ಅದು. ಅದೊಂದು ಹುಷಾರಾಗಿ ಹತ್ತಬೇಕು. ಫುಲ್ ಶರ್ಟ್ ಹಾಕೊಂಬರ್ರಿ, ಫುಲ್ ಪ್ಯಾಂಟ್ ಹಾಕೊಂಬರ್ರಿ. ದೇವಸ್ಥಾನದ ಬಗ್ಗೆ ಒಂದಿಟ್ಟು ಸ್ಥಳೀಯ ಕ್ಷೇತ್ರ ಪುರಾಣ ಅಥವಾ ಪ್ರಸಿದ್ಧತೆಯನ್ನು ತಿಳ್ಕೊಬೇಕಾಗಿತ್ತು. ಯಾರು ಇಲ್ರಿ. ಇವತ್ತು ಭಾನುವಾರ ಬಂದೀನಿ, ನಂಬರು ಯಾರ್ದು ಇಲ್ಲ ಇಲ್ಲಿ ಫೋನ್ ಮಾಡಿ ತಿಳ್ಕೊಳಕ. ಇದ್ದಷ್ಟು ಮಾಹಿತಿನ ಹೇಳಿನಿ. ಇಷ್ಟನ್ನ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸೋಕೆ ಪ್ರಯತ್ನ ಮಾಡ್ತೀನಿ ರೀ. ಮತ್ತು ಇನ್ನೊಂದು ವಿಡಿಯೋದಾಗ ನಿಮ್ಮನ್ನ ಸಿಗ್ತೀನಿ. ಅಲ್ಲಿ ತನಕ ನೋಡ್ತಿರ್ರಿ ನಂದೊಂದು ಸಣ್ಣ ಯೂಟ್ಯೂಬ್ ಚಾನಲ್ ಸಿಕ್ಕಂತೆ ಸಂಚಾರ. ಜೈ ಕರ್ನಾಟಕ, ಜೈ ಶಂಕ್ರಿ, ಜೈ ಜೈ ಶಂಕ್ರಿ.